Hi hello friends, welcome back to Arpitha Diya YouTube channel. ನಾನಿವತ್ತೊಂದು ಸೂಪರ್ ಆಗಿರೋ ಬ್ಲಾಗ್ ಜೊತೆ ಎಂಟ್ರಿ ಕೊಡ್ತಾ ಇದ್ದೀನಿ. ಇದೇನಪ್ಪ ಅಂದರೆ, ಇದು ಆ್ಯಕ್ಚುಲಿ ದಿಯಾನ ನಾನು Nagatihalli chandru shekar ಅವರು Tent cinema classesಗೆ ಜಾಯಿನ್ ಮಾಡಿಸಿದ್ದೆ. ಅಲ್ಲಿ ಚಿಕ್ಕ ಮಕ್ಕಳಿಗೆಲ್ಲ ತುಂಬಾ ಒಳ್ಳೆ ಟ್ರೈನಿಂಗ್ಸ್ ಎಲ್ಲ ಕೊಡ್ತಾಯಿದ್ರು. ಸೊ ಅದರ ಒಂದು ಕೆಲವೊಂದು ಸ್ವೀಟ್ ಮೆಮೊರೀಸ್ನೆಲ್ಲ ನಾವು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮೆಲ್ಲ ಸಪೋರ್ಟ್ ನಮ್ಮ ಮೇಲೆ ಇರಲಿ. ಲೈಕ್ ಮಾಡಿ, ಶೇರ್.
ಶರಣು ಹೇಳಿವೆ ಸ್ವಾಮಿ ನಾವು ನಿಮಗ, ಸ್ವಾಮಿ ನಾವು ನಿಮಗ. ಸದ್ದು ಗದ್ದಲ ಸದ್ದು ಗದ್ದಲ ಮಾಡಬ್ಯಾಡ್ರಿ ಆಟದೊಳಗ, ಸದ್ದು ಗದ್ದಲ ಮಾಡಬ್ಯಾಡ್ರಿ ಆಟದೊಳಗ. ಭೂಸ್ನೂರ ಮಠದಯ್ಯ ಸಾವಳಗಿ ಶಿವಲಿಂಗ, ಭೂಸ್ನೂರ ಮಠದಯ್ಯ ಸಾವಳಗಿ ಶಿವಲಿಂಗ, ಇರಲಪ್ಪ ನಿಮ್ಮ ದಯ ನಮ್ಮ ಮ್ಯಾಲ, ಇರಲಪ್ಪ. ಇಕೋ ಇಲ್ಲಿ ತಕೋ ಇಲ್ಲಿ ಆಗದಿರು ಗಲಿಬಿಲಿ, ಚೊಂಪು ಬಾಲ ಗುಂಪು ಮೀಸೆ ಹೆಗಲ ಚೀಲ ಫಲ ಫಲ. ಇಕೋ ಇಲ್ಲಿ ತಕೋ ಇಲ್ಲಿ ಆಗದಿರು ಗಲಿಬಿಲಿ, ಚೊಂಪು ಬಾಲ ಗುಂಪು ಮೀಸೆ ಹೆಗಲ ಚೀಲ ಫಲ ಫಲ. ಇಕೋ ಇಲ್ಲಿ ತಕೋ ಇಲ್ಲಿ, ಇಕೋ ಇಲ್ಲಿ ತಕೋ ಇಲ್ಲಿ.